ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ WhatsApp ಅಲ್ಲಿ ಎಂತ ಬೆಂಕಿ ಅಪ್ಡೇಟ್ ಬಂದಿದೆ ಅಂದ್ರೆ, ನೀವು Snapchat ಅಲ್ಲಿ Filters ಚೇಂಜ್ ಮಾಡಿ ಫೇಸ್ ಲುಕ್ ಎಲ್ಲ ಚೇಂಜ್ ಮಾಡ್ತಿದ್ರಲ್ಲ, ಅದೇ ರೀತಿ ಸೇಮ್ ಟು ಸೇಮ್ WhatsApp ಅಲ್ಲಿ ವಿಡಿಯೋ ಮೆಸೇಜ್ ಮುಖಾಂತರ ನೀವು ಫೇಸ್ ಲುಕ್ ನ ಚೇಂಜ್ ಮಾಡಿ ವಿಡಿಯೋ ಮೆಸೇಜ್ ನ ಕಳಿಸ್ಬೋದು. ಅದ್ರ ಜೊತೆ ಇನ್ನ ಒಂದು ಸೂಪರ್ ಅಪ್ಡೇಟ್ ಅಂದ್ರೆ ಲಿಸ್ಟ್ ಅಂತ ಒಂದು ಅಪ್ಡೇಟ್ ಬಂದಿದೆ. ಆ ಲಿಸ್ಟ್ ಯಾವ ತರ ವರ್ಕ್ ಆಗುತ್ತೆ ಅದನ್ನೆಲ್ಲ ನೀವು ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ Subscribe ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಸದಾ ಕೊಡ್ತಾ ಹೋಗ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇವತ್ತಿನ ವಿಡಿಯೋ ಬಂದು WhatsAppದು ಒಳ್ಳೆ ಸೂಪರ್ ಅಪ್ಡೇಟ್ ಬಂದಿದೆ. ಫಸ್ಟ್ WhatsApp open ಮಾಡ್ಕೊಳ್ಳಿ. WhatsApp ಓಪನ್ ಮಾಡಿದ್ಮೇಲೆ ನೀವು ಯಾವ ಕಾಂಟ್ಯಾಕ್ಟಿಗೆ ವಿಡಿಯೋ ಮೆಸೇಜ್ ಸೆಂಡ್ ಮಾಡಬೇಕು ಅನ್ಕೊಂಡಿದ್ರೆ ಅದನ್ನ ಓಪನ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ಇದು ಇವ್ರಿಗೆ ಕಳಿಸ್ಬೇಕು, ಅದಕ್ಕೆ ಸೆಲೆಕ್ಟ್ ಮಾಡಿದ್ದೀನಿ. ಡೌನಲ್ಲಿ ಕ್ಯಾಮ್ರಾ ಸಿಂಬಲ್ ಇದೆಯಲ್ಲ, ಕ್ಯಾಮ್ರಾ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಲಾಸ್ಟಲ್ಲಿ ವಿಡಿಯೋ ನೋಡೋ ಅಂತ ಆಪ್ಷನ್ ಇದೆ. ಆ ವಿಡಿಯೋ ನೋಡಿಗೆ ಬಂದರೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಎಡಿಟಿಂಗ್ ಆಪ್ಷನ್ ಇದೆ ನೋಡಿ, ಬ್ಲಿಂಕ್ ಆಗಿರೋ ಥರ ಸಿಂಬಲ್ ಇದೆಯಲ್ಲ ಎಫೆಕ್ಟ್ ಥರ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಎಫೆಕ್ಟ್ಸು, Filters, ಬ್ಯಾಕ್ಗ್ರೌಂಡು. ಎಫೆಕ್ಟ್ಸ್ ಅಂದರೆ ನೀವು Snapchat observe ಮಾಡಿರ್ತೀರ, ನಿಮ್ಮ ಫೇಸು ಇಲ್ಲ ಏನಾದರೂ ಚೇಂಜಸ್ ಆಗೋ ಥರ, ಹೇರ್ ಸ್ಟೈಲ್ ಚೇಂಜ್ ಆಗೋದು, ಇಲ್ಲ ಹುಡುಗಿ ಥರ ಮುಖ ಬರೋದು, ಇಲ್ಲ ದಪ್ಪು ಮುಖ, ಸಣ್ಣ ಮುಖ, ಮೂಗುದ್ದ, ಈ ಥರ ಏನೇನೋ ಬರ್ತಿರುತ್ತಲ್ಲ Filters, ಆ ಥರ ನೋಡಿ. ಎಫೆಕ್ಟ್ ಹೋದ್ರೆ ನೋಡಿ ಯಾವ ಥರ ಮುಖ ದಪ್ಪ ಆಗುತ್ತೆ, ಈ ಥರ ಆಗುತ್ತೆ ಕಾಮಿಡಿ ಥರ. ನೋಡಿ ನಾಯಿದು ಕಿವಿ ಬಂದಂಗೆ, ಮತ್ತೆ ಹಾರ್ಟ್ ಸಿಂಬಲ್ಲು ಹಿಂಗೆ. ನೆಕ್ಸ್ಟು ಅಳ್ತಾ ಇರೋ ಥರ, ನೆಕ್ಸ್ಟ್ ಕೂಲಿಂಗ್ ಗ್ಲಾಸ್ ಹಾಕೋ ಥರ ನೋಡಿ. ಈ ಥರ ಸೇಮ್ Snapchat ಅಲ್ಲಿ ಇತ್ತಲ್ಲ ಅದೇ ರೀತಿ same. Next first option effects ಆಯ್ತು. ನೆಕ್ಸ್ಟ್ ಫಿಲ್ಟರು. ಫಿಲ್ಟರಿಗೆ ಬಂದ್ರೆ ನೀವು ಬ್ಯಾಕ್ಗ್ರೌಂಡು ನೋಡಿ, ಬ್ಯಾಕ್ಗ್ರೌಂಡ್ ಹಿಂದ್ಗಡೆ ಹೆಂಗ್ ಚೇಂಜ್ ಆಗ್ತಿದೆ ಕಲರು ಕಾಣಿಸ್ತಿದ್ಯಾ? ಚೇಂಜ್ ಆಗ್ತಿರೋದು ಬರೇ ಕಲರ್ ಮಾತ್ರ ಎಫೆಕ್ಟ್ ಚೇಂಜ್ ಆಗ್ತಿದೆ, ಓಕೆನಾ? ಇದು Filters. ನಿಮ್ಗೆ ಯಾವ್ದು ಬೇಕೋ ಅದು ಇಷ್ಟ ಆಗಿದ್ದು ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಬ್ಯಾಕ್ಗ್ರೌಂಡು. ಬ್ಯಾಕ್ಗ್ರೌಂಡ್ ಮಾತ್ರ ಅಲ್ಟಿ ಆಗಿದೆ, ಸಕ್ಕತ್ತಾಗಿ ಕಾಣುತ್ತೆ ನೋಡಿ. ಈಗ ಇದು ಮಾಡಿದ್ರೆ ಬ್ಲರ್ ಆಗುತ್ತೆ, ಇದು ಬ್ಲರು, ಇದು ಬ್ಲರು. ನೆಕ್ಸ್ಟ್ ಇಲ್ಲಿ ಬಂದ್ರೆ ನೋಡಿ, ರೂಮಲ್ಲಿ ಈ ತರ ರೂಮೇ ಇಲ್ಲ ನಂದು, ಎಷ್ಟು ಸಕ್ಕತ್ತಾಗಿ ಕಾಣ್ತಿದೆ ನೋಡಿ. ನೆಕ್ಸ್ಟ್ ನೋಡಿ, ಇದು ಎಲ್ಲೋ ಪಾರ್ಟಿ ಹಾಲ್ ತರ ಇದೆ, ಸಕ್ಕತ್ತಾಗಿದೆ ನೋಡಿ. ಇದು ಲೈಬ್ರರಿ, ಇಲ್ಲಾಂದ್ರೆ ಮನೆಯಲ್ಲೇ ಬುಕ್ ಜೋಡಿಸ್ಕೊಂಡಿರೋ ತರ ಇದೆ. ನೆಕ್ಸ್ಟ್ ನೇಚರು, ಇದು ನೇಚರು ನೋಡಿ, ದಿವಾಲಿ ಸೆಲೆಬ್ರೇಟ್ ಮಾಡ್ತಿರೋ ತರ. ಈ ತರ ಮೂರು ಆಪ್ಷನ್ ಬಂದಿದೆ, ಎಫೆಕ್ಟ್ಸು, ಫಿಲ್ಟರು, ಬ್ಯಾಕ್ಗ್ರೌಂಡು. ಅರ್ಥ ಆಗಿದೆ ಅಂತ ಅನ್ಕೊಂತೀನಿ ನಿಮ್ಗೆ. ಇನ್ನೊಂದು ಸೆಕೆಂಡ್ ಸೆಟ್ಟಿಂಗ್ ಮಾತ್ರ ಸಕ್ಕತ್ತಾಗಿದೆ, ಸೂಪರ್ ಆಗಿ ರೆಡಿ ಮಾಡಿದ್ದಾರೆ ಮಾತ್ರ. ಈಗ ನೋಡಿ ಇಲ್ಲಿ ಮೇಲ್ಗಡೆ ಟಾಪಲ್ಲಿ ಆಲು ಅನ್ರೀಡು ಫೇವ್ರೇಟ್ಸ್ ಗ್ರೂಪ್ಸ್ ಅಂತ ಇದೆ. ಈ ತರ ಆಪ್ಷನ್ಸ್ ಕಾಣಿಸ್ತಿದೆ ನಿಮಗೆ. ಈ ಪ್ಲಸ್ ಮಾರ್ಕ್ ಇದೆಯಲ್ಲ, ಈ ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಲಿಸ್ಟ್ ಮಾಡ್ಬೋದು. ಈಗ ಫಾರ್ ಎಕ್ಸಾಂಪಲ್ ಬೆಸ್ಟ್ ಫ್ರೆಂಡ್ಸ್.
ಎಕ್ಸಾಂಪಲು ಬೆಸ್ಟ್ ಫ್ರೆಂಡ್ಸ್ ಅಂತ ಕೊಟ್ಬಿಟ್ಟು ಆ್ಯಡ್ ಪೀಪಲ್ ಆರ್ ಗ್ರೂಪ್ಸ್ ಅಂತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ಬಿಟ್ಟು ಫಾರ್ ಎಕ್ಸಾಂಪಲ್ ನಾನು ರಾಕೇಶ್ ಮೆಕಲಮ್ನ ಆ್ಯಡ್ ಮಾಡ್ತೀನಿ. ಸೆಲೆಕ್ಟ್ ಮಾಡಿ ಕೊಟ್ಟೆ. ಏನಾಯ್ತು ನೋಡಿ, ಇಲ್ಲಿ ಇತ್ತಲ್ಲ ಈ ಆಲ್ ಅನ್ರೀಡ್ ಫೇವ್ರೇಟ್ಸ್ ಗ್ರೂಪ್ ಪಕ್ಕ ಬೆಸ್ಟ್ ಫ್ರೆಂಡ್ ಅನ್ನೋ ಒಂದು ಲಿಸ್ಟು ಆ್ಯಡ್ ಆಯಿತು. ಈ ಥರ ಲಿಸ್ಟ್ ಆ್ಯಡ್ ಮಾಡ್ಬೋದು. ನಿಮ್ಗೆ ಯಾರ್ಯಾರು ಬೇಕೋ ಅವ್ರನ್ನ ಮಾತ್ರ ಒಂದು ಕಡೆ ಲಿಸ್ಟ್ ಮಾಡಿ ಹಾಕೊಬೋದು. ಸೂಪರ್ ಆಗಿದೆ ಅಪ್ಡೇಟ್ ಮಾತ್ರ. ಗ್ರೂಪಲ್ಲಿ ಒಂದು 100 ಜನ ಇರ್ತಾರೆ, ನಿಮ್ಗೆ ಯಾರೋ ಅದ್ರಲ್ಲಿ ಬೆಸ್ಟ್ ಫ್ರೆಂಡ್ಸ್ ಇರ್ತಾರೆ, ಅವ್ರನ್ನ ಮಾತ್ರ ಈ ಥರ ಮೇಲ್ಗಡೆ ಟ್ಯಾಗ್ ಮಾಡ್ಕೊಬೋದು. ಈ ಥರ ಟ್ಯಾಗ್ ಮಾಡ್ಕೊಂಡು ಲಿಸ್ಟ್ ಥರ ಮಾಡಿ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಈ ಆಪ್ಷನ್ ಮಾತ್ರ ಸೂಪರ್ ಆಗಿದೆ, ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದು like ಮಾಡಿ, share ಮಾಡಿ, Subscribe ಮಾಡಿ. Thank you.
ಈ WhatsApp update ನಿಮ್ಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ ಫ್ರೆಂಡಿಗೆ ಕೂಡ share ಮಾಡಿ, ಮತ್ತೆ Subscribe ಮಾಡೋದು ಮರೀಲೇಬೇಡಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.